ಸರ್ ಸುದೀಪ್ ಸರ್ ಸರ್ ಇವತ್ತಿನಿಂದ ನಾ ಅಂದ್ರೆ ಮಾಧ್ಯಮದವರು ಸಹ ಸುನೀಲ್ ಕುಮಾರ್ ಮತ್ತೆ ಹರೀಶ್ ಹರ್ಸು ಅವರ ಒಂದು ಕಾಂಬಿನೇಷನ್ ಅಲ್ಲಿ ಮೀಡಿಯಾ ಪ್ರೀಮಿಯರ್ ಲೀಗ್ ಆಡ್ತಾ ಇದೀವಿ ಸರ್ ನಮಗೂ ಮತ್ತು ಕ್ರಿಕೆಟ್ಗೂ ತುಂಬಾ ಪ್ರೀತಿ ಜಾಸ್ತಿ ಇರೋದ್ರಿಂದ ಒಂದು ನನ್ನ ಪರ್ಸನಲ್ ಪ್ರಶ್ನೆ ಇದು ಬಿಗ್ ಬಾಸ್ ಹನ್ನೊಂದಕ್ಕೆ ನಿಮ್ದು ಮುಗಿತು ಅಂದಾಗ ದೊಡ್ಡ ಮಟ್ಟದ ಒಂದು ಎಮೋಷನಲ್ ಕನೆಕ್ಷನ್ ಎಲ್ರಿಗೂ ಆಗಿದೆ ಅದು ಹಾಗೆ ಇರಲಿ ಅದೊಂದು ಕಡೆ ಇದು ಕೂಡ ಎಲ್ ಹನ್ನೊಂದು ಇದರ ನಂತರವೂ ಯಾವುದೇ ಕಾರಣಕ್ಕೂ ಸುದೀಪ್ ಅವರು ಈ ಎಲ್ ಇಂದ ಅಂದ್ರೆ ತುಂಬಾ ದೂರ ಆ ತರದ್ದು ಬೇಡ ಅಂತ ನಮ್ದೊಂದು ಪರ್ಸನಲ್ ಅನಿಸಿಕೆ ಸರ್ ಪ್ಲೀಸ್ ಯಾವ್ದು ಕಾಣಕೊಂಡು ನಿಮ್ಮನ್ನ ಹೊರತುಪಡಿಸಿ ಯಾಕೆ ಇಲ್ಲ ಸರ್ ಅಂದ್ರೆ ಅಂದ್ರೆ ಪ್ರೀತಿ ಏನ್ ಕೇಳಿದೆ ಪ್ರಶ್ನೆ ಪ್ಲೀಸ್ ಡೋಂಟ್ ಮೈಂಡ್ ಸರ್ ಏನ್ ನಾನು ಅವನ್ನ ನಿತ್ಕೊಂಡು ಹೇಳ್ದೆ ಹದಿನೈದು ವರ್ಷ ನಾನು ಒಬ್ಬ ವಿಕೆಟ್ ಕೀಪರ್ ಹುಡುಕ್ತಾ ಇದ್ದೀನಿ ಇಲ್ಲಿ ಅನ್ಬಿಟ್ಟು ಇನ್ಫ್ಯಾಕ್ಟ್ ನೀವ್ ಎಲ್ಲರೂ ನೋಡಿದ್ರೆ ಹುಡಿದ್ರೆ ಅಂದ್ರೆ ರೇಂಜಿಂಗ್ ನೋಡಕ್ ಹೋದ್ರೆ ಎಲ್ಲರಕಿನ ಇನ್ನು ಫಿಟ್ನೆಸ್ ಮೈಂಟೇನ್ ಮಾಡಿರೋದು ನಾನೇನೆ ರಿಟೈರ್ ಆದಂಗೇ ಅವ್ರು ಕಾಣ್ತಾ ಇದ್ದಾರೆ ನಾನಲ್ಲ ಸರ್ ಆ ಕ್ವಶ್ಚನ್ ಆಡ್ ಮಾಡೋಣ ಅಂತ ಸರ್ ಇದು ಸುದೀಪ್ ಸರ್ ಅಂದ್ರೆ ಬುಲ್ಡೋಸ್ ಕರ್ನಾಟಕ ಬುಲ್ಡೋಸರ್ಸ್ ಇನ್ಕಂಪ್ಲೀಟ್ ಆಗುತ್ತೆ ಈ ಜರ್ನಿ ನಿಮಗೆ ಸುಸ್ತ ಅನ್ಸಿದಿಯಾ ಸರ್ ಯಾವತ್ತಾದರೂ ಎಲ್ಲರನ್ನ ಒಟ್ಟುಗೂಡಿಸಬೇಕು ಅಂದ್ರೆ ತುಂಬಾ ಚಾಲೆಂಜಿಂಗ್ ಈ ಜರ್ನಿ ಸುಸ್ತ ಅನ್ಸಿದಿಯಾ ಯಾವತ್ತಾದರೂ ನೋ ನಾಟ್ ಅಟ್ ಆಲ್ ಇಲ್ಲಿ ನನಗೆ ಗೊತ್ತಿರೋ ಹಾಗೆ ಕ್ರಿಕೆಟ್ ಇಸ್ समथिंग which everybody enjoy ಸೋ ಇಲ್ಲಿ ಎಲ್ಲಾ ಬರೋ 플레이ರ್ಸ್ ಗಳಿಗೆ ನಾನು ಬಲವಂತ ಅಂತ ಏನಿಲ್ಲಮ್ಮ ಇವರೆಲ್ಲ ಬಹಳ ಪ್ರೀತಿಯಿಂದ ಬರ್ತಾರೆ ದೇ ಲವ್ ಟು ಪ್ಲೇ ದಟ್ ಇಸ್ ವೈ ಅ ಟೀಮ್ ಇಟ್ಸ್ ನಾಟ್ ಬಿಕಾಸ್ ಆಫ್ ಯಾರ್ದು ಬಲವಂತದ ಯಾವ್ದಾರು ಒಂದು ಟೀಮ್ ಏನು ಇಲ್ಲದೆ ಹತ್ತು ವರ್ಷ ಆಡ್ಕೊಂಡ್ ಬರ್ತಾರೆ ಇಲ್ಲ ಅಂದ್ರೆ ಏನಿಂದ ಆಡ್ಕೊಂಡ್ಬಂದ್ ಯಾರ ಇದಕ್ಕೆ ಬಲವಂತ ಏನ್ ಬಂತು ಆಕ್ಚುಲಿ ಇನ್ಫ್ಯಾಕ್ಟ್ ಅವ್ರನ್ನೆಲ್ಲರಿಗೂ ನಾನು ಕರ್ಕೊಂಡೋಗ್ಬಿಟ್ಟು ದೊಡ್ಡ ದೊಡ್ಡ ಅವಾರ್ಡ್ಗಳು ಕೊಡಬೇಕು ಎಲ್ಲಾರ್ಗು ಏನಕ್ಕಂತಂದ್ರೆ ದುಡ್ಡು ಇಸ್ಕೊಂಡೇನೆ ನನ್ನ ಹತ್ರನೂ ಉಗಿಸ್ಕೊಂಡು ಇಲ್ಲೂ ಇದಾರಲ್ಲ ತುಂಬಾ ಪ್ರೀತಿಯಿಂದ ಮಾತಾಡ್ತಾ ಇರ್ತೇನೆ ಅವ್ರದಲ್ಲ ಏನಿಲ್ಲ ಐ ತಿಂಕ್ ದೇ ಆರ್ ಆಲ್ ವೆರಿ ಪ್ಯಾಶನೆಟ್ ಕ್ರಿಕೆಟರ್ಸ್ ತಮಾಷೆ ಬೆಳಗ್ಗೆ ಎದ್ಬಿಟ್ಟು ಎಲ್ಲರೂ ಬರ್ತಾರೆ ಇದು ಪ್ರಾಕ್ಟೀಸಸ್ಗೆ ಎಲ್ಲಿಂದ ನಾವು ಆಕ್ಚುಲಿ ಸೌತ್ ಬ್ಯಾಂಗ್ಳೂರಿಂದ ನಿಯರ್ ಹಾಫ್ ಹೆಬ್ಬಾಲ್ ದಾಟಿ ಇನ್ನು ಹೆಣ್ಣೂರ ಹತ್ರ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಮೂರು ವಾರದಿಂದ ಇಟ್ ಇಸ್ ನಾಟ್ ಎ ಜೋಕ್ ಅಲ್ಲಿ ಬೆಳಗ್ಗೆ ಒನ್ ಒನ್ ಅವರ್ ಬೇಕು ಪ್ರಾಕ್ಟೀಸ್ ಮುಗಿಯಷ್ಟೊಳಗೆ ಟೂ ಅವರ್ಸ್ ಮೇಲ್ ಬೇಕು ನಮ್ಗೆ ವಾಪಸ್ ಮನೆಗೆ ಹೋಗೋದಕ್ಕೆ ಇದು ನಿಮಗೆ ಗೇಮ್ ಮೇಲೆ ಪ್ರೀತಿ ಇಲ್ಲ ಅಂದ್ರೆ ಇದೆಲ್ಲ ಮಾಡಕ್ ಸಾಧ್ಯ ಕ್ಯಾನ್ ಡೂ ಇಟ್ ಮೆಕ್ಯಾನಿಕಲಿ ಇಟ್ ಇಸ್ ದ ಲವ್ ಫರ್ ದ ಗೇಮ್